Hi friends, welcome back to serial Sante. ಶುಕ್ರವಾರದ ಸಂಪೂರ್ಣ ಸಂಚಿಕೆ ಕಾವೇರಿ ಕನ್ನಡ ಮೀಡಿಯಂ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ಕಾವೇರಿ ವಿರುದ್ಧ ಆಶಿಕಾ ಟೀಚರ್ ಪ್ಲ್ಯಾನ್ ಮಾಡಿ ಸಮರ್ಥನ ಸಿಕ್ಕಾಕ್ಸಿರ್ತಾರೆ. ಆದರೆ ಸಮರ್ಥನ್ಗೇನು ಗೊತ್ತಿಲ್ಲ ಅಂತ ಅಳ್ತಾ ಇರ್ಬೇಕಾದ್ರೆ ಅದಕ್ಕೆ ಸಪೋರ್ಟ್ ಮಾಡಿದ ಕಾವೇರಿ ಟೀಚರ್ಗೆ ರವಿ ಹಾಗೂ ಅನಿತಾ ಇಬ್ಬರು ಅವಮಾನ ಕೂಡ ಮಾಡ್ತಾರೆ. ಅಷ್ಟರೊಳಗಾಗಿ ಅಲ್ಲಿಗೆ ಅಗಸ್ತ್ಯ ಅವರು ಬಂದು ಒಂದು ಸಪ್ರೇಟ್ ರೂಮ್ ಮಾಡಿ ಅವನಿಗೆ ಒಂದು ಫ್ರೆಶ್ ಆಗಿ ಪೇಪರ್ ರೆಡಿ ಮಾಡಿ ಎಕ್ಸಾಮ್ ಕೂಡ ಕೊಡೋಣ ಅಂತ ಹೇಳ್ತಾರೆ. ಆದರೆ ವಿಧಿಯಿಂದ ಚಿಕ್ಕಪ್ಪ ಮತ್ತು ಅಕ್ಕ ಇಬ್ಬರು ಒಪ್ಕೊತಾರೆ. ಹಾಗೆಯೇ 1.5 ಅವರಲ್ಲಿ ಪೇಪರ್ ರೆಡಿ ಮಾಡಿ ಅಲ್ಲಿ ಕೂರ್ಸಿರ್ತಾರೆ. ಕಾವೇರಿ ಬಂದು ಅಜ್ಜಿಗೆ ಕಾಲ್ ಮಾಡಿ ಏನೇನು ನಡೀತು ಸ್ಕೂಲಲ್ಲಿ ಅನ್ನೋದು ಕೂಡ ಹೇಳ್ತಾಳೆ. ಆದರೆ ಅಜ್ಜಿ ತುಂಬ ಖುಷಿಯಾಗಿ ಇನ್ನೆಲ್ಲಿ ಅವಳು ಸ್ಕೂಲ್ ಬಿಟ್ಟು ಹೋಗ್ತಾಳೆ ಅಂತ ಎಲ್ಲ ಮಾತಾಡ್ತಾ ಇರಬೇಕಾದ್ರೆ ಮಗನಿಗೆ ಹೇಳ್ತಾರೆ, ಶಶಿ ನೀನು ಹೋಗಿ ಕ್ಯಾರಮ್ ಬೋರ್ಡ್ ತಗೋಬಾ ಅಂತ, ಹಾಗೆ ನೀನು ಹೆಂಡ್ತಿಗೆ ಹೇಳು ಫ್ರೆಶ್ ಆಗಿ ಆರೆಂಜ್ ಜ್ಯೂಸ್ ಮಾಡ್ಕೊಂಬರೋದಕ್ಕೆ ಅಂತಾರೆ. ಹಾಗೆ ಶಶಿ ವ್ಯಂಗ್ಯವಾಗಿ ಅವ್ರ ಹೆಂಡ್ತಿಗೆ ಹೇಳಿ ಅಮ್ಮನಿಗೆ ಅಂತ ಕ್ಯಾರಮ್ ಬೋರ್ಡ್ ತೊಗೊಂಬರ್ತಾರೆ. ಹಾಗೆ ಕ್ಯಾರಮ್ ಆಡ್ತಾ ಇರಬೇಕಾದ್ರೆ, ಯಾಕಮ್ಮ ನನಗೆ ಬಿಟ್ಕೊಟ್ಬಿಡು ನೀನು ಅಂದರೆ, ಇಲ್ಲ, ಒಂದು ಹೆಜ್ಜೆ ಹಿಂದೆ ಇಟ್ಟಿದೆ ಅಂದರೆ ಸೋಲುತ್ತೆ ಅಂತ ಅಲ್ಲ, ಓಡಿ ಹೋಗುತ್ತೆ ಅಂತಲ್ಲ, ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳಿ ಅಜ್ಜಿ ಬಂದು ಕ್ಯಾರಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಕ್ಯಾರಮಲ್ಲಿ ಅಜ್ಜಿ ಗೆಲ್ತಾರೆ. ಈಗ ನೀವು ಕ್ಯಾರಮಲ್ಲಿ ಗೆದ್ದರೆ ಏನು, ಅಲ್ಲಿ ಗೆದ್ದು ಬಿಡ್ತಾಳ ಕಾವೇರಿ ಅಂತ ಅಂಬಿಕಾ ತುಂಬ ಕೆಟ್ಟದಾಗಿ ಮಾತಾಡ್ತಾ ಇದ್ದರೆ ಸುಮ್ಮನೆ ಇರ್ತಾರೆ ಅಜ್ಜಿ. ಹಾಗೆಯೇ ಸಮರ್ಥ್ ಬಂದು ನನಗೆ ಯಾಕೆ ಹೊಸ ಪೇಪರ್ ಥರ ಅನ್ನಿಸ್ತಾ ಇದೆ, ಯಾಕೆ ನನ್ನ ಕೈಯಲ್ಲಿ ಬರೆಯೋಕೆ ಆಗ್ತಾಯಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಕಾವೇರಿ ಟೀಚರ್ ಏನೆಲ್ಲ ಅವ್ರಿಗೋಸ್ಕರ ಸಫರ್ ಮಾಡಿರ್ತಾರೆ, ಅದನ್ನು ನೆನೆಸ್ಕೊಂಡು ಕೂತೇ ಬಿಡ್ತಾನೆ ಬರೆಯೋದಕ್ಕೆ ಅಂತ. ಟೀಚರ್ ಬಂದು ತುಂಬ ಟಾರ್ಚರ್ ಥರ ಕೊಡ್ತಾ ಇರ್ತಾರೆ, ನಿನ್ನ ಕೈಲಿ ಆಗಲ್ಲ ಅಂದರೆ ವಾಪಸ್ ಮಾಡಿಬಿಡು ಪೇಪರು, ಹೊರಡು, ಬರೆಯೋಕ್ಕಾಗೋದಿಲ್ಲ ಅಂತ. ಅದನ್ನೆಲ್ಲ ತಡೆದು ಅವನು ಬರೆದು ಟೈಮಿಗೆ ಮುಂಚೆನೇ 1.5 ಅವರ್ ಟೈಮ್ ಕೊಟ್ಟಿದ್ದಕ್ಕೂ ಮುಂಚೆನೇ ಅವನು ಬರೆದು ಪೇಪರ್ನ ಕೈಗೆ ಕೊಡ್ತಾರೆ. ಹಾಗೆ ಅಗಸ್ತ್ಯ ಆ ಪೇಪರ್ನ ಇನ್ನೊಂದು ಟೀಚರ್ಗೆ ಕೊಟ್ಟು, ನೀವು ಲಾಸ್ಟ್ ಇಯರ್ 6th standard teach ಮಾಡ್ತಿದ್ರಲ್ಲ ಸೈನ್ಸು, ಇವತ್ತು ಅದನ್ನು ನೀವು ಮಾಡಿ ಅಂತ ವ್ಯಾಲ್ಯೂಯೇಷನ್ಗೆ ಅಂತ ಕೊಡ್ತಾನೆ. ಎಲ್ಲ ವ್ಯಾಲ್ಯೂಯೇಷನ್ ಮಾಡಿ ಸರ್ ಎಲ್ಲನೂ ಕರೆಕ್ಟ್ ಇದೆ, ಯಾವುದೂ ತಪ್ಪಿಲ್ಲ ಅಂತ ಹೇಳ್ತಾರೆ. ಆಗ ಕಾವೇರಿ ತುಂಬಾ ಖುಷಿ ಆಗುತ್ತೆ. ಆಗ ಅಗಸ್ತ್ಯ ಅವ್ರ ಅಕ್ಕಗೂ ಚಿಕ್ಕಪ್ಪ ಹೇಳ್ತಾನೆ, ಇಂಥ ಒಳ್ಳೆ ಸ್ಟೂಡೆಂಟ್ನ ನಾವು ಕಳ್ಕೊಂಡ್ಬಿಡ್ತಾ ಇದ್ವಿ, ನೀವು ಯಾಕೆ ಇದು ಮಾಡಿದ್ರಿ, ಯಾವುದು ಸರಿ ಯಾವುದು ತಪ್ಪು ಯಾವುದು ಅಂತ ನೋಡಿ ಇದು ಮಾಡಬೇಕು, ನಾವು ನಡೆಸ್ತಾ ಇರೋದು ಟೀಚಿಂಗು, ಅದ್ರಲ್ಲಿ ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆಗೆ ಹುಡುಗ ಏನಾದರೂ ಮಾಡ್ಕೊಂಡಿದ್ರೆ ನಾವು ಸಾಯೋವರೆಗೂ ಗಿಲ್ಟ್ ನಮಗೆ ಇರ್ತಾಯಿತ್ತು ಅಂತ ಕೂಡ ಹೇಳ್ತಾನೆ. ಹಾಗೆ ಚಿಕ್ಕಪ್ಪ ಮತ್ತು ಅಕ್ಕ ಒಬ್ರಿಗೊಬ್ರು ಮುಖ ನೋಡ್ಕೋತಾ ಇರ್ತಾರೆ, ಏನೇ ಮಾಡಿದ್ರು ಕಾವೇರಿನ ಸೋಲ್ಸೋಕ್ಕಾಗಿಲ್ಲ ಅನ್ನೋದು ಅವರಲ್ಲೂ ಕೂಡ ಇರುತ್ತೆ. ಹಾಗೆ ಆಶಿಕಾ ಟೀಚರ್ ಇನ್ನೊಂದು ಟೀಚರ್ಗೆ ಹೇಳ್ತಾ ಇರ್ತಾರೆ, ನಾನು ಇಷ್ಟೆಲ್ಲ ಮಾಡಿದೆ, ಅನಿತಾ ಮೇಡಮ್ ಹತ್ರ ಹೋಗಿ ನಾನು ಟೀಚರು ಸಮರ್ಥ್ಗೆ ಕೊಡ್ತಾರೆ, ಅವ್ನ ವಿರುದ್ಧ ಗೆಲ್ಲೋದಕ್ಕೆ ಅವ್ರು ಏನಾದರೂ ಸರ್ಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಅಲ್ಲಿಂದ ನಾನು ಬೇರೆ ಕಡೆ ಕಳಿಸ್ದೆ. ಹಾಗೆ ಅವನ್ನ ಪೇಪರ್ ವ್ಯಾಲ್ಯೂ ನೋಡೋದಕ್ಕೆ ಅಂತ ಹೋಗಿ ಜಾಮೆಟ್ರಿ ಬಾಕ್ಸ್ ಕೆಳಗಡೆ ಹಾಕಿ ಅವನ ಇದರಲ್ಲಿ ಚಿಟ್ಸ್ ನಾನೇ ಇಟ್ಟಿದ್ದು ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದು ಕಾವೇರಿ ಬಂದು ಕೆನ್ನೆಗೆ ಒಂದು ಬಿಟ್ಟು ಹೇಳ್ತಾರೆ, ನೀವು ಟೀಚರ್ ಅನ್ನೋ ಪದಕ್ಕೆ ನಾಲಾಯಕ್, ನೀವು ಜವಾಬ್ದಾರಿನೇ ಇಲ್ಲ ನಿಮಗೆ, ನೀವು ಒಳಗಡೆ ಇರೋ ನನ್ನ ದೀಪನ ಬೆಳಕಿಗೆ ತರೋದಕ್ಕೆ ನೋಡಿ, ಇನ್ನು ಮುಂದೆ ನನ್ನ ಮೇಲೆ ಹಿಂಸೆಯಿಂದ ಒಬ್ಬ ಹುಡುಗನ ಭವಿಷ್ಯ ಹಾಳು ಮಾಡೋದಕ್ಕೆ ಮಾಡ್ತೀರಾ ಅಂತ ಹೇಳಿ ಹೊಡೆದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಹಾಗೆ ಸಮರ್ಥನ ತಪ್ಕೊಂಡು ನೀನು ಗೆದ್ದುಬಿಟ್ಟೆ ಸಮರ್ಥ ಅಂತ ಹೇಳೋಷ್ಟ್ರೊಳಗೆ, ಶರತ್ ಅಂತ ಹೇಳೋಷ್ಟ್ರೊಳಗಾಗಿ ನಾನು ಅಮ್ಮಗೆ ಹೋಗಿ ಹೇಳ್ತೀನಿ, ಅಮ್ಮ ತುಂಬ ಖುಷಿ ಪಡ್ತಾರೆ, ಅಮ್ಮಗೆ ಹುಷಾರಿಲ್ಲ ಅಂತ ಅಲ್ಲಿಂದ ಹೋಗ್ತಾನೆ. ಹಾಗೆ ಅಗಸ್ತ್ಯ ಬಂದು ಕೂಡ ಕಾವೇರಿಗೆ ತುಂಬಾ ಅಪ್ರಿಷಿಯೇಟ್ ಮಾಡ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿ ಮಾಡೋ ಲೈಕ್ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್.